ನಮಸ್ತೆ ಫ್ರೆಂಡ್ಸ್, ಎಲ್ಲ Mukta_Manasu ವೇದಿಕೆಗೆ ಎಲ್ಲರಿಗೂ ಸ್ವಾಗತ. ಹಾಗೆ ಎಲ್ಲ ನನ್ನ ಫ್ರೆಂಡ್ಸ್ಗಳಿಗೆ ನನ್ನ ಆತ್ಮಪೂರ್ವಕ ಪ್ರಣಾಮಗಳು. ಹಾಗೆ ನಮ್ಮ ಪತ್ರಿಜಿಗುರುಗಳಿಗೂ ಸಹ ನನ್ನ ಆತ್ಮಪೂರ್ವಕ ಪ್ರಣಾಮಗಳನ್ನು ತಿಳಿಸ್ತೇನೆ. ವಿಡಿಯೋಗಳು ತುಂಬ ಬರುತ್ತೆ ಯೂಟ್ಯೂಬ್ನಲ್ಲಿ, ನೋಡಿದ್ದೀರಲ್ಲ, ಬೇಕಾದಷ್ಟು ವಿಡಿಯೋಗಳು, ಯೂಟ್ಯೂಬ್ ವಿಡಿಯೋಗಳು ಆಧ್ಯಾತ್ಮಿಕತೆ ಬಗ್ಗೆ ಆಗಲಿ, ಒಂದು ಪೂಜೆ ಪುನಸ್ಕಾರ, ಅಡುಗೆ ಬೇಕಾದಷ್ಟು ಬರುತ್ತೆ. ತುಂಬ ಜನ ವಿಡಿಯೋಗಳನ್ನ ಮಾಡಿ ಮಾಡಿ ಬಿಡ್ತಾ ಇದ್ದಾರೆ. ನಾವು ನೋಡ್ತೀವಿ, ರಾತ್ರಿ 12 ಗಂಟೆ ಆದರೂ ನಾವು ಯೂಟ್ಯೂಬ್ ಎಳೆಯೋದು, ನೋಡೋದು, ಫೇಸ್ಬುಕ್ ನೋಡೋದು ಎಲ್ಲ ಅಷ್ಟೇ, ಇನ್ನೇನು ಮಾಡ್ತಾ ಇಲ್ಲ ನಾವು ಅಲ್ವಾ? ಎಷ್ಟೊಂದು ನಮಗೆ ಬೇಕಾಗಿರೋದೇ ಬರುತ್ತೆ. ಹೇಳೋದಕ್ಕೆ 1000 ಜನ ಇದ್ದಾರೆ, ಕೇಳೋದಕ್ಕೂ 1000 ಜನ ಇದ್ದಾರೆ, ಅಳವಡಿಸ್ಕೊಳ್ಳೋರು ಮಾತ್ರ ಬೆರಳೆಣಿಕೆ ಎಷ್ಟು ಮಂದಿ. ಹಾಗಿದ್ದಾಗ ನಮ್ಮ ಸಮಯ ವ್ಯರ್ಥ ಅಲ್ವಾ? ನಮ್ಮ ಸಮಯ, ನಮ್ಮ ಜೀವನದ ಅದ್ಭುತಗಳಿಗೆ ಸಮಯ ತುಂಬ ವ್ಯರ್ಥ ಮಾಡ್ಕೊಂಡಂಗೆ. ಸೊ ನಾವೇನಾದರೂ ನೋಡಿದ್ವಿ ಅಂತ ಅಂದರೆ ನಮ್ಮ ಜೀವನಕ್ಕೆ ಸಂತೋಷ ಕೊಡೋ ಅಂಥದ್ದು, ಆನಂದ ತರುವಂಥದ್ದು, ನಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡೋ ಅಂಥದ್ದು, ನಮ್ಮ ದುಃಖವನ್ನು ನಿವಾರಣೆ ಮಾಡೋ ಅಂಥ ಒಂದು ವಿಷಯಗಳನ್ನು ಯಾರಾದರೂ ಯಾವುದಾದ್ರೂ ವಿಡಿಯೋಗಳು ತಿಳಿಸಿದ್ದಾರೆ ಅಂತ ಅಂದರೆ ಸುಮ್ಮನೆ ಟೈಮ್ ಪಾಸಿಗೆ ನೋಡೋದಲ್ಲ, ಅದರಲ್ಲಿ ಯಾವುದೋ ಒಂದು ವಿಷಯ ನಮ್ಮ ಜೀವನಕ್ಕೆ ಹತ್ತಿರ ಆಗಿರುತ್ತೆ. ಅದು ತಿಳಿಯೋದೋ ತಿಳಿಯೋದೋ ಕೆಲವೊಂದು ವಿಷಯಗಳು ನಮ್ಮ ಹತ್ರ ಬಂದು ಹೋಗ್ತಾ ಇರ್ತವೆ. ನೀನು ಸುಧಾರಿಸ್ಕೋ, ನಿನ್ನ ಜೀವನ ಸುಧಾರಿಸ್ಕೋ, ನಿನ್ನ ಗುಣಮಟ್ಟ ಸುಧಾರಿಸ್ಕೋ ಅಂತ ಎಲ್ಲ. ಅಂಥವನ್ನ ನಾವು ನೋಡಿದಾಗ ಅವನ್ನ ಒಂದು ಅಳವಡಿಸ್ಕೊಳ್ಳೋದಕ್ಕೆ ನಮ್ಮ ಜೀವನದಲ್ಲಿ ಪ್ರಯತ್ನ ಪಡಬೇಕು. ಆಗ ಮಾತ್ರ ನಮ್ಮ ಜೀವನದಲ್ಲಿ ಏನಾದರೂ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಲಕ್ಷಾಂತರ ಪುಸ್ತಕಗಳಿದ್ದಾವೆ ನಮ್ಮ ಸಮಾಜದಲ್ಲಿ. ಕೇವಲ ನಮ್ಮ ದುಃಖ ನಿವಾರಣೆಗೆ ಬುಕ್ಸ್ ಇದ್ದಾವೆ, ನಮ್ಮ ಮನಸ್ಸು ಬದಲಾಯಿಸ್ಕೊಳ್ಳೋಕ್ಕೆ ಬುಕ್ಸ್ ಇದ್ದಾವೆ, ಈಗ ಜೀವನ ಮಾಡಬೇಕು ಅಂತ ಬುಕ್ಸ್ ಇದ್ದಾವೆ, ಸಾವಿರಾರು ಬುಕ್ಸ್ ಇದ್ದಾವೆ. ಏನು ಪ್ರಯೋಜನ ಅಲ್ವಾ? ಓದೋದು ಇಲ್ಲ, ಓದಿದ್ದನ್ನು ಅಳವಡಿಸ್ಕೊಳ್ಳೋದು ಇಲ್ಲ. ಅದಕ್ಕೆ ಜಾಸ್ತಿ ಬೇಡ, 1000 ಬುಕ್ ಓದೋದು ಬೇಡ, ಒಂದೇ ಲೈನ್ ಓದಿ, ಒಂದೇ ಲೈನ್ ಓದಿ ನಮ್ಮ ಜೀವನಕ್ಕೆ ಹತ್ರ ಆಗಿರೋದನ್ನು. ಸಾವಿರಾರು ಕೊಟೇಶನ್ಸ್ ಬರುತ್ತೆ. ಆದಷ್ಟು ಅದನ್ನು ಅಭ್ಯಾಸ ಮಾಡ್ಕೋಬೇಕು. ಒಂದು 4-5 ದಿವಸ, ವಾರ 15 ದಿವಸ ಅದನ್ನು ಒಂದು ನಮ್ಮ ಬದಲಾವಣೆ ಮಾಡ್ಕೋತಾ ಹೋದರೆ ನಮ್ಮ ಜೀವನದಲ್ಲಿ ತುಂಬ ಅದ್ಭುತವಾದ ಬದಲಾವಣೆಗಳಾಗುತ್ತೆ. ಸಂತೋಷ ಅಲ್ಲ, ಜೀವನದಲ್ಲಿ ಆನಂದ ಸಿಗುತ್ತೆ. ಸಂತೋಷನೇ ಬೇರೆ, ಆನಂದನೇ ಬೇರೆ. ನಾವು ಆನಂದವಾಗಿರಬೇಕು ಅಂದರೆ, ನಮ್ಮ ಜೀವನದ ಪ್ರತಿಯೊಂದು ಕ್ಷಣವನ್ನು ನಾವು ಅನುಭವಿಸ್ಬೇಕು ಅಂತಂದರೆ, ಸುಖ ದುಃಖ ಎರಡನ್ನೂ ಸಮಾನವಾಗಿ ತೊಗೊಂಡು ಹೋಗಬೇಕು ಅಂತ ಅಂದರೆ ಆಚರಣೆ ಬಹಳ ಮುಖ್ಯ ಆಗಿರುತ್ತೆ.
ಸೊ ಅದಕ್ಕೆ ನನಗೆ ನಾನು ವಿಡಿಯೋಸನ್ನು ಮಾಡ್ತಾಯಿದ್ದೀನಿ. ಒಂದ್ಸರಿ ಅನಿಸುತ್ತೆ, ಬೇಕಾದಷ್ಟು ಜನ ವಿಡಿಯೋಗಳು ಬಿಡ್ತಾರಲ್ಲ, ಅದನ್ನೇ ನಾನು ಹೇಳೋದು, ಎಲ್ಲರೂ ಹೇಳ್ತಾರಲ್ಲ ಅದನ್ನೇ ನಾನು ಹೇಳೋದು. ಆಮೇಲೆ ಅನಿಸುತ್ತೆ, ಅದನ್ನೇ ಹೇಳಿದರು, ಮನುಷ್ಯನಿಗೆ ಮರುವು ಸಹಜ, ಮರುವಿಲ್ಲದೆ ಎಲ್ಲ ಇರಲಿಲ್ಲ, ಮರುವಿನ ಒಂದು ಮರುವು ಅನ್ನೋ ಒಂದು ಗಾಡ್ ಗಿಫ್ಟ್ ಇರಲಿಲ್ಲ ಅಂದರೆ ಎಲ್ಲರೂ ಹುಚ್ಚರಾಗಿ ಹೋಗ್ತಾಯಿದ್ರು ಅಂತ ನಮ್ಮ ಗುರುಗಳು ಹೇಳ್ತಾರೆ. ಮರುವು ಸಹಜ, ಅದಕ್ಕೆ ಅದನ್ನು ಪದೇ ಪದೇ ರೀಕಾಲ್ ಮಾಡ್ಕೋತಾ ಇರಬೇಕು. ನಾನು ಅಂದ್ಕೊಂಡೆ ಇದು ಒಂದು ರೀಕಾಲ್ ಯಾಕೆ ಆಗಬಾರ್ದು, ನನ್ನ ವಿಡಿಯೋ ನೋಡೋ ಸರಲ್ಲಿ 10 ಜನರಲ್ಲಿ ಒಬ್ಬರಾದರೂ ಇದನ್ನು ಅಳವಡಿಸ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ನಮ್ಮ ಜೀವನ. ಆದಷ್ಟು ಕೇಳೋದಷ್ಟೇ ಅಲ್ಲ, ವಿಡಿಯೋ ಮಾಡಿ ಹಾಕೋದಷ್ಟೇ ಮುಖ್ಯ ಅಲ್ಲ, ನೋಡೋದಷ್ಟೇ ಮುಖ್ಯ ಅಲ್ಲ, ನಮ್ಮ ಜೀವನದಲ್ಲಿ ಎಷ್ಟು ಬದಲಾವಣೆ ಮಾಡ್ಕೊಂಡಿದ್ವಿ ಅನ್ನೋದು ಮುಖ್ಯ ಫ್ರೆಂಡ್ಸ್. ಸೊ ಈ ವಿಡಿಯೋ ಇಷ್ಟ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಎಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.